ಇತ್ತೀಚೆಗೆ ರಾಜಕಾರಣಿಯವರು ಅತಿ ಕೆಳಮಟ್ಟಕ್ಕೆ ಹೋಗಿ ರಾಜಕಾರಣ ಮಾಡ್ತಾ ಇದ್ದಾರೆ. ಕಳೆದ 6 ತಿಂಗಳಿಂದ ನಾವು ನೋಡ್ಕೋತ ಬಂದಿದ್ದೀವಿ. ನಮ್ಮ ಕಡೆ ಸಾಕಷ್ಟು ದಿನಾಲೂ ಎಷ್ಟೋ ಜನ ಬಂದು ಭೇಟಿ ಆಗ್ತಾ ಇದ್ದರು. ಅವ್ರ ಮ್ಯಾಗ ಪೊಲೀಸ್ ಡಿಪಾರ್ಟ್ಮೆಂಟ್ದಿಂದಾಗಲಿ ಅಥವಾ ಬೇರೆ ಬೇರೆ ಏನು ಸರ್ಕಾರಿ ಡಿಪಾರ್ಟ್ಮೆಂಟ್ ಅವ್ರ ಕಡೆಯಿಂದ ದೊಡ್ಡ ಪ್ರಮಾಣದಲ್ಲಿ ಹಿಂಸೆ ಆಗ್ತಾ ಇದೆ. ಬೋಗಸ್ ಕಂಪ್ಲೇಂಟ್ ಕೊಡೋದು, ಈ ಬಡವ್ರ ಮ್ಯಾಗ ಅಟ್ರಾಸಿಟಿ ಕೇಸ್ ಹಾಕ್ಲಕ್ಕೆ ಹಚ್ಚೋದು, ಅವ್ರಿಗೆ ತಗೊಂಡು ಹೋಗೋದು, ಅರೆಸ್ಟ್ ಮಾಡೋದು, ಅವ್ರ ಕಡೆ ದುಡ್ಡು ತಕ್ಕೊಳ್ಳೋದು ಮತ್ತು ಮನೆಗೆ ಕಳಿಸ್ಬಿಡೋದು, ಇದು ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ. ಕೆಲವು ಮೀಡಿಯೇಟರ್ಸ್ ಅದಾರು, ರಾಜಕಾರಣಿಗಳು ಮೀಡಿಯೇಟರ್ಸು ಇದೇ ಉದ್ಯೋಗ ಮಾಡ್ತಾ ಇದ್ದರು. ಕೆಲವರೇ ಪೊಲೀಸ್ ಸ್ಟೇಷನ್ದಲ್ಲಿ ಟೇಬಲ್ ಕುರ್ಚಿ ಹಾಕಿ ಕೂತಾರೆ ಈ ಇಂಥ ಎಲ್ಲ ಉದ್ಯೋಗ ಮಾಡಲಿಕ್ಕೆ. ಅದಕ್ಕೆ ನಮ್ಮ ಕ್ಷೇತ್ರದ ಜನ ಇಷ್ಟು ಬೇಸರಸಲ್ಲ, ನಮ್ಮ ಆಯುಷ್ಯದಲ್ಲಿ ಇಂಥ ದಿವಸ ನಾವು ಎಂದೂ ನೋಡಿಲಾಗಿದ್ದೀವಿ. ಅಂಥ ಒಂದು ದೌರ್ಜನ್ಯ, ದಬ್ಬಾಳಿಕೆ, ಗುಂಡಾಗಿರಿ ನಮ್ಮಲ್ಲಿ ನಡೆದೈತಿ. ಅದಕ್ಕೆ ಮೊನ್ನೆ ಎಲ್ಲ ಜನರು ಬಂದು ನಮಗೆ.